ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ತೋರಿಸ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಪ್ಲೇಟ್ ಆಗಿರ್ಬೋದು, ಇಲ್ಲಾಂದರೆ ವೇಸ್ಟ್ ಯಾವುದಾದ್ರು ಸೋಪ್ ಬಾಕ್ಸ್ ಆಗಿರ್ಬೋದು, ಈ ರೀತಿ ಒಂದು ತಗೊಂಡು ಅದಕ್ಕೆ ಈ ರೀತಿ ರಬ್ಬರ್ ಬ್ಯಾಂಡ್ಸನ್ನು ಹಾಕ್ಕೊಳ್ಳಿ. ಈ ರಬ್ಬರ್ ಬ್ಯಾಂಡ್ಸ್ ಮೇಲೆ ನಾನು ಏನು ಇಡ್ತೀನಿ ಅಂದರೆ, ನಾವು ಯೂಸ್ ಮಾಡುವಂಥ ಸೋಪ್ ಆಗಿರ್ಬೋದು, ಬಟ್ಟೆ ಸೋಪ್ ಆಗಿರ್ಬೋದು, ಇಲ್ಲ ಮೈ ಸೋಪ್ ಆಗಿರ್ಬೋದು, ಈ ರೀತಿ ನಾವು ಯೂಸ್ ಮಾಡಿದ ನಂತರ ಅದರಲ್ಲಿ ಸ್ವಲ್ಪ ಆದರೂ ನೀರಿರುತ್ತಲ್ಲ, ಆ ನೀರೆಲ್ಲ ಒಣಗೋಕ್ಕೆ ಈ ರೀತಿ ಆ ಪ್ಲೇಟಲ್ಲಿ ಈ ರೀತಿ ರಬ್ಬರ್ ಬ್ಯಾಂಡ್ಸನ್ನು ಹಾಕ್ಬಿಟ್ಟು ಆ ಸೋಪನ್ನು ಇಟ್ಟರೆ ಆ ನೀರೆಲ್ಲ ಕೆಳಗಡೆ ಸೋರುತ್ತೆ. ಆ ಸೋರಿದ್ದನ್ನು ನಾವು ವೇಸ್ಟ್ ಮಾಡ್ದಿರ, ಬಿಸಾಕ್ದಿರ ನಾವು ಅದನ್ನು ಸ್ಟೋವ್ ಕ್ಲೀನ್ ಮಾಡೋದಕ್ಕೋ ಇಲ್ಲಾಂದರೆ ಬಟ್ಟೆಯನ್ನು ವಾಶ್ ಮಾಡೋದಕ್ಕೋ ಈ ರೀತಿ ಏನಾದಕ್ಕೆ ಯೂಸ್ ಮಾಡ್ಕೋಬೋದು. ಸೋಪ್ ಅನ್ನೋದು ತುಂಬಾ ಸೇವ್ ಆಗುತ್ತೆ, ಕರ್ಗೋಗ್ದಿರ ವೇಸ್ಟ್ ಆಗದಿರ ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಒಂದೊಂದು ಸರಿ ಕಡಲೆ ಬೀಜವನ್ನು ತಗೊಂಡಿರ್ತೀವಿ, ಅದು ಬೇಗ ಹುಳ ಬಿದ್ದೋಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ಈ ರೀತಿ ಬೇಯಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಅದು ಹೊಟ್ಟೆಲ್ಲ ತೆಗೆದ್ಬಿಟ್ಟು ಈಸಿಯಾಗೆ ಬಂದುಬಿಡುತ್ತೆ. ಈ ರೀತಿ ಅದನ್ನು ಒಂದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರೆ ನಮ್ಗೆ ಹುಳ ಅನ್ನೋದು ಬೀಳೋದಿಲ್ಲ. ಈ ಟಿಪ್ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬೇಯಿಸಿದ ನಂತರ ಎಷ್ಟು ಕ್ಲೀನಾಗಿ ಸುಮ್ಮನೆ ಈ ರೀತಿ ಪ್ರೆಸ್ ಮಾಡ್ತಾನೆ ಎಲ್ಲ ಅದು ಹೊಟ್ಟೆಲ್ಲ ಕ್ಲೀನಾಗೆ ಬಂದುಬಿಡ್ತಾಯಿದೆ. ಈ ರೀತಿ ನಮ್ಗೆ ಹುಳ ಬೀಳಬಾರ್ದು, ಚೆನ್ನಾಗಿರಬೇಕು, ಫ್ರೆಶ್ ಆಗಿರಬೇಕು ಅಂದರೆ ಈ ರೀತಿ ಯೂಸ್ ಮಾಡಿಕೊಂಡು ಮಿಕ್ಕಿದ್ದ ಕಡಲೆ ಬೀಜವನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರೆ ಹುಳ ಅನ್ನೋದು ಬೀಳೋದಿಲ್ಲ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಒಂದೊಂದು ಟೈಮಲ್ಲಿ ಎಲ್ಲಾದರೂ ಅರ್ಜೆಂಟಾಗಿ ಊರಿಗೆ ಹೋಗಬೇಕು ಅಂದಾಗ ಹಾಲನ್ನು ತಗೊಂಡಿರ್ತೀವಿ, ಅದನ್ನು ಬಿಸಿ ಮಾಡದೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಮತ್ತು 2 ದಿನ ಆದಮೇಲೆ ಬಂದು ನೋಡಿದ್ರೆ ಹಾಲು ಕಾಯ್ಸೋಕೆ ಹೋದರೆ ಒಡೆದೋಗುತ್ತೆ. ಆ ರೀತಿ ಒಡೆದೋಗ್ದಿರ ಏನು ಮಾಡಬೇಕಂದ್ರೆ, ಒಂದು ಅರ್ಧ ಸ್ಪೂನಷ್ಟು ನಾವು ಅಡುಗೆ ಸೋಡಾ ಇರುತ್ತಲ್ಲ, ಅಡುಗೆ ಸೋಡಾವನ್ನು ಹಾಕ್ಬಿಟ್ಟು ನಾವು ಬಿಸಿ ಮಾಡಿಕೊಂಡ್ರೆ ಹಾಲು ಒಡೆದೋಗೋದಿಲ್ಲ. ಒನ್ ಟೈಮ್ ಈ ರೀತಿ ಟ್ರೈ ಮಾಡಿ ನೋಡಿ, ಹಾಲು ಅನ್ನೋದು ಒಡೆದೋಗೋದಿಲ್ಲ, ಫ್ರೆಶ್ ಆಗಿರುತ್ತೆ. ಎಲ್ಲಾದರೂ ಅರ್ಜೆಂಟಾಗಿ ಹೋಗಿ ಮತ್ತೆ ಬಂದಿದ್ದೀವಿ, ಹಾಲು ಒಡೆದೋಗ್ಬಾರ್ದು ಅಂದರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಒಂಚೂರು ಅಡುಗೆ ಸೋಡಾಯಿಂದ ನಮಗೆ ಹಾಲು ಅನ್ನೋದು ಫ್ರೆಶ್ ಆಗಿರುತ್ತೆ. ನೆಕ್ಸ್ಟ್ ಟೈಪ್ ಬಂದುಬಿಟ್ಟು, ನಾವು ಈ ರೀತಿ ವಾಚಸ್ಸು ಎಲ್ಲಾದರೂ ಹೋದಾಗ ಕಟ್ಕೊಂಡಿರ್ತೀವಿ, ಅದು ಮತ್ತೆ ಬಿಚ್ಚಾಕ್ದಿರ ಅದನ್ನು ಹಾಗೆ ಇಟ್ಕೊಂಡು ನಾವೇನಾದರೂ ಕೆಲಸ ಮಾಡ್ತಾಯಿರ್ತೀವಿ, ಪಾತ್ರೆ ತೊಳೆಯುವಾಗ ಈ ರೀತಿ ಏನಾದರೂ ನೀರು ಬಿದ್ದಿರುತ್ತೆ, ಅದು ಕೆಟ್ಟೋಗ್ಬಿಡುತ್ತೆ ವಾಚು, ಮತ್ತು ಕೆಲಸ ಮಾಡೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ಈ ವಾಚನ್ನು ನಾವು ಅಕ್ಕಿ ಇರುತ್ತಲ್ಲ, ಅಕ್ಕಿ ಬಾಕ್ಸಲ್ಲಿ ಈ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ಅಕ್ಕಿಯನ್ನು ಚೆನ್ನಾಗಿ ಈ ರೀತಿ ಹಾಕ್ಬಿಟ್ಟು ಅದನ್ನು ಈ ರೀತಿ ಒಂದು 5 ನಿಮಿಷ, ಒಂದು ಅರ್ಧ ಗಂಟೆ ಈ ರೀತಿ ಇಟ್ಬಿಟ್ರೆ ನಮಗೆ ಆ ನೀರು ವಾಚಲ್ಲಿರುವಂಥ ತೇವಾಂಶ ಎಲ್ಲ ಅಕ್ಕಿ ಹೀರ್ಕೊಳ್ಳುತ್ತೆ. ನಮಗೆ ವಾಚ್ ಅನ್ನೋದು ತುಂಬ ಫಾಸ್ಟಾಗಿ ಕೆಲಸ ಮಾಡುತ್ತೆ. ಯಾವತ್ತಾದರೂ ನಿಮ್ಮ ವಾಚ್ ಅನ್ನೋದು ಏನಾದರೂ ಈ ರೀತಿ ನೀರು ಬಿದ್ದು ಹೋಗ್ಬಿಟ್ಟು ಕೆಟ್ಟೋದ್ರೆ, ಈ ರೀತಿ ವರ್ಕ್ ಆಗದಿರ ಇದ್ದರೆ ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ವರ್ಕ್ ಆಗುತ್ತೆ. ನಾನಂತೂ ಯಾವತ್ತಾದರೂ ನೀರು ಬಿದ್ದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊತೀನಿ. ನನಗಂತೂ ತುಂಬಾ ರಿಸಲ್ಟ್ ಬಂದಿದೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಈ ಟಿಪ್ ಅಂತೂ ತುಂಬಾ ವರ್ಕ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಒಂದು ಕಾಟನ್ ಕ್ಲಾತ್ ತಗೊಂಡ್ರಿ. ಈ ರೀತಿ ತಗೊಂಡು ಒಂದು ಸ್ವಲ್ಪ ಕಲ್ಲುಪ್ಪಾಗಿರ್ಬೋದು, ಇಲ್ಲಾಂದರೆ ನುಣ್ಣುಪ್ಪಾಗಿರ್ಬೋದು, ಈ ರೀತಿ ತಗೊಂಡು ಈ ರೀತಿ ಆ ಉಪ್ಪು ಜಾರ್ ಬೀಳ್ದಿರ ಕ್ಲೀನಾಗಿ ನಮಗೆ ಈ ರೀತಿ ಟೈಟಾಗಿ ಒಂದು ಗಂಟನ್ನು ಹಾಕ್ಕೊಳ್ಳಿ. ಟೈಟಾಗಿ ಜಾರ್ ಬಿದ್ದೋಗ್ದಿರ ಈ ರೀತಿ ಟೈಟಾಗಿ ಗಂಟನ್ನು ಹಾಕ್ಕೊಳ್ಳಿ. ಇದನ್ನು ಏನಕ್ಕೆ ಹಾಕ್ತಿದ್ದೀನಿ ಅಂತ ನೋಡಿ. ಇದು ನಾವು ಗೋಧಿ ಹಿಟ್ಟು ಇಲ್ಲ ಮೈದಾ ಹಿಟ್ಟು ಏನಾದರೂ ತಗೊಳ್ಳೋವಾಗ ಹುಳ ಅನ್ನೋದು ಬೀಳ್ತಾ ಇರುತ್ತೆ. ಆ ಹುಳ ಬೀಳ್ದಿರ ನಾವು ಈ ರೀತಿ ಉಪ್ಪನ್ನು ಇದರಲ್ಲಿ ಹಾಕ್ಬಿಟ್ರೆ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಟಿಪ್ ಅಂತೂ ತುಂಬಾ ವರ್ಕ್ ಆಗಿದೆ. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸ್ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಸ್ವಲ್ಪ ಆದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.